ಫೋಟೋ ಚೆನ್ನಾಗಿ ಬರ್ತಾವಂತ ಹೇಳಿದೆ.
ಮತ್ ಇದ್ಲ ಮೊದ್ಲ ಕೇಳಕ್ಕೇನ್ ಬಾಯ ಬದ್ನಿಕಾಯಿ ತುರ್ಕೊಂಡಿದ್ದೇನ? ಹಂಗ ಎತ್ರಿ ಹೊಡ್ರಿ ಅಂದ್ರ ಪಸಕನ ಎತ್ತಿ ಬಿಟ್ಟಿದ್ನಂತ್ರ ಎಂತ ಅನಾಹುತ ಆಕಿತ್ತು. ಆ ನೀವು ಹೊಡಿತಿದ್ದು ನೋಡಂಗ ಗಾಬ್ರಿಯಾಗಿ ಓಡಕ್ಕಿದ್ದು ಯಾರಿಗ್ ಗೊತ್ತು?
ಅಲ್ರಿ, ನೀವು ತಪ್ಪು ತಿಳ್ಕೊಂಡ್ರೆ ಏನ್ ಮಾಡ್ತೀರಿ?
ಒಂದ್ ಸ್ವಲ್ಪ ಹೆಸರು ಹೇಳ್ರಿ. ಯಾಕಾರ ನಿಮ್ ಪುಟ್ಟಿ ಇಲ್ಲಿ ಇಟ್ಕೋರಿ, ಕೈ ಇತ್ತಾಗ ಇಟ್ಕೋರಿ, ಅದನ್ನ ಅಲ್ಲಿ ಇಡ್ರಿ, ಇದನ್ನ ಇಲ್ಲಿ ಇಡ್ರಿ ಅನ್ನ ಅವ ಸಾಮಾನು ಅಲ್ಲೆಲ್ಲಿ ಇಟ್ಕೊಂತೀವಿ. ತಡಿ, ಈಗೇನು ಪುಟ್ಟಿ ಎಲ್ಲಿ ಇಟ್ಕೊಲಿ?
ತಲೆ ಮೇಲೆ ಇಟ್ಕೊಳ್ರಿ.
ತಲೆ ಮೇಲೆ. ಯಾಕ ಅಲ್ಲಿ ಇಟ್ಕೊಳಕಂದ್ರ ಬರಂಗಿಲ್ಲ.
ಅಲ್ರಿ, ತಲೆ ಮೇಲೆ ಇಟ್ಕೊಂಡ್ರೆ ಬಹಳ ಚೆನ್ನಾಗಿ ಬರ್ತಾವ ಫೋಟೋ.
ಹೌದಾ? ಇದನ್ನ ಎಲ್ಲಿ ಇಡ್ಲಿ? ಏ ನಿಮ್ಮನ ಕೈ
ಶಿವ ಶಿವನೇ ಶಂಭುಲಿಂಗ.
ಅಲ್ಲ, ಒಂದ್ ಕೈ.
ಅದನ್ನ ಸೊಂಟದ ಮೇಲೆ ಇಟ್ಕೊಳ್ರಿ.
ಮತ್ ಇದನ್ನ ಯಾರು ನಿಮ್ಮ ಅಪ್ಪ ಬಂದ್ ಹೇಳ್ತಾನ ನನಗ? ಎಡಕ್ಕಿಡ್ಲಿ ಅನ್ ಬಲಕ್ಕಿಡ್ಲಿ?
ಯಾಕಡೆನೋ ಒಂದ್ ಕಡೆ ನಿನಗೆ ಅನುಕೂಲ ಆದ ಕಡೆ ಇಟ್ಕೋ.
ಓ, ನನ್ನ ಮಾತು ನನಗ ವಾಪಸ್ ಕೊಟ್ಟೆನು? ಹಾ, ಆಯ್ತಾಯ್ತು. ಹಂಗಾರ ನಾ ಎಡಗ ಹಿಡಿದ್ನಿ, ಎಡಕ ಹೊಡೆದ್ ಬಿಡು. ಅಲ್ಲಿ ತಡಿ, ಫಸ್ಟ್ ಕೆಳಗೆ ಹೊಡಿತೇನ್ ಮ್ಯಾಗ ಹೊಡಿತೆ?
ನೀವ್ ಎಲ್ಲಿ ಅಂತೀರಿ ಅಲ್ಲಿ ಹೊಡಿತೀನಿ.
ಇದು ನನ್ನ ಇಷ್ಟದ ಪ್ರಕಾರನ ಅಲ್ಲ. ಮ್ಯಾಗ ಹೊಡೆದ್ ಕೆಳಗ್ ಬರ್ತೀರೋ ಏನ್ ಕೆಳಗ್ ಹೊಡೆದ್ ಮ್ಯಾಗ ಬರ್ತೀರೋ?
ಇಲ್ಲ, ನಿಮಗೆ ಯಾವ್ದು ಮಜಾ ಅನ್ಸುತ್ತ ಅದನ್ನ ಹೊಡಿತೀನಿ.
ಹಾ, ಏ ನನ್ಗೆ ಎರಡು ಕೂಡಿ ಒಮ್ಮೆ ಹೊಡೆದ್ ಬಿಡು, ತ್ರಾಸಾಗತ್ತಾನ?
ಒಮ್ಮೆ ಹೆಂಗ್ ಹೊಡಿಯಕ್ ಬರುತ್ತ? ತ್ರಾಸ ಆಗಲ್ಲ, ನಿನಗೆ ಸಂಕಟ ಆಗುತ್ತ.
ಹ್ಮ್, ನನಗೆ ಯಾಕೆ ಸಂಕಟ ಆಗುತ್ತ? ಹೊಡಿಯೋರಿಗೆ ಸಂಕಟ ಇಲ್ಲ ಅಂದ್ಮೇಲೆ ಹೊಡ್ಸೋಳರಿಗೆ ಯಾಕ್ರಿ ಸಂಕಟ ಆಗ್ಬೇಕು? ಬಾಳತನ ಎತ್ತಿ ಹಿಡ್ಕೋಬೇಡ, ಆಮೇಲೆ ಕೈ ಸೋತ್ರ ಹೊಡ್ಯಕ್ ಆಗಲ್ಲ ನಿನಗ. ಸುಮ್ಮ ಈಗ ನಿಂದ್ರತ್, ನೀ ಹೊಡೆದ್ ಬಿಡು.
ಸ್ಮೈಲ್ ಸ್ಮೈಲ್. ಸರಿ, ರೊಕ್ಕ ಕೊಡ್ರಿ, ರೊಕ್ಕ.
ಆಗ ನೀ ಯಾಕೆ ರೊಕ್ಕ ಕೊಡ್ಬೇಕು? ನಿಂದು ಮೊದಲ ಪಕ್ ಅನ್ಲಿಲ್ಲ, ಕುಕ್ ಅಂತ, ಆಮೇಲೆ ಪಕ್ ಅಂತ. ನಾವ್ ಒಂದ ಹೊಡ್ದಿ, ನಾವ್ ಒಂದ ರೊಕ್ಕ ಕೊಡೋ ನಿನಗ.
ಅಲ್ಲ, ಯಾವ್ದೋ ಒಂದು ಅಂತಲ್ಲ. ಅಂದಾಗ ನಿಮ್ದು ಊರ್ ಯಾವ್ದ್ರಿ?
ನಮ್ಮೂರು ಕಪಾಳ ಚಿನ್ನಿ
ನಮ್ಮೂರು ಕಪಾಳ ಚಿನ್ನಿ ಬಗಲಾಗ ಮೊಣಕಾಲ್ಮೂರು.
ಅಂದ್ರ ನಮ್ಮದು ಮಗ್ಲ ನಿಮ್ಮದೈತೇನ?
ಹಾ,
ಹಾಗಾದ್ರೆ ನೀವು ಮೊಣಕಾಲ್ ಮುರಿಯೋರು ಅಂದಂಗಾಯ್ತು.
ಹನ್
ನಿಮ್ಮ ಹೆಸರು?
ನಮ್ಮ ಹೆಸರು ಮೊದ್ಲಕ ಸುಭಾಷ್ ಚಂದ್ರ ಬೋಸ್ ಅಂತಿತ್ರೆ, ಈಗ ಸ್ವೀಟ್ ಅಂಡ್ ಶಾರ್ಟ್ ಆಗಿ ಫೋಟೋಗ್ರಾಫರ್ ಚಂದ್ರು ಅಂತ ಇಟ್ಕೊಂಡಿದ್ ನೋಡ್ರಿ.
ಓಹೋ, ಅಂದ್ರ ಹಿಂದ ಮುಂದ ಕಟ್ ಮಾಡಿ. ಅಯ್ಯೋ ನನ್ನ ಶ್ರೀರಾಮಚಂದ್ರ, ಓಯ್ ನನ್ನ ಬೆಳ್ಳಿ ಚುಕ್ಕಿ ಚಂದ್ರ, ನಾ ಬ್ಯಾರೆ ಯಾರೋ ಅನ್ಕೊಂಡ್ಬಿಟ್ಟಿದ್ದೆ. ಲೇ ಚಂದ್ರು, ನೀನಾ?
ನೀವು?
ನಾವು ಯಾರು ಅಲ್ಲ, ನಾವು ಇದೇ ಊರು ಮೊಸರು ಬೇರೆ ಸುಂದ್ರಿ ಅಂತ.
ಅಯ್ಯ ಸುಂದ್ರಿ, ಮೂರ್ ತಿಂಗಳಾಯ್ತು ನನ್ನ ಹತ್ರ ಫೋಟೋ ತಗೊಂಡೋಗಿ ರೊಕ್ಕ ಕೊಟ್ಟಿಲ್ಲ.
ಹ್ಮ್,
ರೊಕ್ಕ ತಾ ರೊಕ್ಕ.
ತಡ್ಕದ ತಡ್ಕ, ಯಾಕೆ ಅಟ್ಟು ಬಡ್ಕೊಂಡಕ್ಕಿ ನೀನಪ್ಪ? ಒಮ್ಮೆ ಹೊಡೆದಿ ಒಳ್ಳೆ ಮೂರ್ ತಿಂಗಳ ತನಕ ಮಾಡಿ ತೋರಿಸ್ಲೇ ಇಲ್ಲ. ತಪ್ಪು ನಿಮ್ದು, ನಮ್ದಲ್ಲ.
ಅಲ್ಲ.
ಒಮ್ಮೆ ಹೊಡಿತೀರಲ್ಲ, ಒಮ್ಮೆ ಹೊಡೆದ್ಮೇಲೆ ಬಿಡಬಾರ್ದು. ಹಂಗ ವಾರಕ್ಕೊಮ್ಮೆ ಎರಡು ದಿವ್ಸಕ್ಕೊಮ್ಮೆ ಬರ್ತಾ ಬರ್ತಾ.
ಅಲ್ಲ, ನೀನ್ ಸಿಗ್ಲೇ ಇಲ್ಲಲ್ಲ.
ಆ
ಹೊಡಿಬೇಕಂದ್ರೆ ನೀನ್ ಸಿಗ್ಲೇ ಇಲ್ಲ.
ಅದು ನೀನ ಹಣೆ ಬರ್ರ, ಹಿಂದ್ ಬೆನ್ನ ಹತ್ಬೇಕು.
ನೀವ್ ಎಲ್ಲೆಲ್ಲಿ ಓಡೋಗಿದ್ರ ಹೊಡ್ಸ್ಕೊಳಕ.
ಹ್ಞೂನಪ್ಪ, ನಾ ಒಡ್ಸ್ಕೊಳಕ್ ಹೋಗಿದ್ದೆ, ಮತ್ ನೀ ಏನ
ಅಲ್ಲ, ಸಿಕ್ಕೇ ಇಲ್ಲ ಅಲ್ಲ.
ಎಲ್ಲಿ ಸಿಕ್ಕಿಲ್ಲ?
ಕೊನ್- ಕೊನ್-
ಒಂದ ಊರಾಗ ಇರೋರಲ್ಲ ನಾವು, ದಿನ ಒಂದ್ ಊರ್ ತಿರುಗೋರು. ನಿಮ್ಮ ಮನ್ಯಾಗ ಹೇಳಿ ಬಂದ್ಬಿಡು, ಯವ್ವ ಆ ಹುಡುಗಿ ಎಲ್ಲೋ ಕಡಲ್ಲಿ ಹೊಡ್ಕಂತ ಹೋಕಿನ್ ಬೇ, ನಾನು ಆಸೆ ಬಿಟ್ಟು ಬಿಡ್ರಿ ಅಂತ ಹೇಳಿ ಬಂದ್ಬಿಡು.
ಕೊನೆ ಆಸೆ ಹೇಳ್ಬಿಡಪ್ಪ.
ಹಾ, ಹೇಳ್ಬೇಕು. ಸರಿ ಹೇಳಪ್ಪ, ನಿನ್ ರೊಕ್ಕ ಈಗಿಲ್ಲ, ನಾಳೆಗ್ ಬಂದು ಕೊಡ್ತೀನಿ.
ಹಂಗಾದ್ರ
ಮತ್ತೇನು ತಿಂಡಿ?
ಸುರುಚಿಗೆ
ನೀವೇನ್ರಲ್ಲಿ ಬಂದಾಗ ಒಮ್ಮೆ ಸುರು ಹಚ್ಕೊ, ಬಂದಾಗ ಒಮ್ಮೆ ಸುರು ಹಚ್ಕೊಂತೀರಿ, ಬರೀ ಸುರು ಹಚ್ಕೊಳ್ಳೋದಾತ. ನನ್ ಕೊಳ್ಳೆ ಗುದ್ದಿ ಕಟ್ಟವ್ ಯಾವ ಇಲ್ಲ ಇಲ್ಲ.
ಐತಿ ಲಾಸ್ಟ್ ಲಾಸ್ಟ್ಗೆ
ನೋಡ್ರಪ್ಪ ಯಪ್ಪ, ಮತ್ತೆ ಹಿಂಗ ಸುರು ಹಚ್ಚಿ ಸುರು ಹಚ್ಚಿ ಬಸರ್ ಮಾಡಿ ಕೈ ಬಿಟ್ಟು ಹೋಗಿರಿ, ಮತ್ತೆ ಲಬ್ ಲಬ್ ಹೊಯ್ಕೊಳಂಗ ಆಗ್ಬಾರ್ದು ನನ್ ಹೊಳ್ಳಿ.
ಯಾರನ್ನ ಒಬ್ರು ಕಟ್ಕೊಂತಾರ, ಯಾಕೆ ಚಿಂತೆ ಮಾಡ್ತಿ?
ಯಾರೊಬ್ರು ಕಟ್ಕೊಳ್ಳೋ ವ್ಯವಸ್ಥೆ ಮಾಡ್ರಿ, ಇಟ್ಕೊಳ್ಳೋ ವ್ಯವಸ್ಥೆ ಮಾಡ್ಬೇಡ್ರಿ. ಯಾಕಂದ್ರೆ ಯಾವಾಗ ಇಟ್ಕೊಂತೀರೋ, ಯಾವಾಗ ಕೈ ಬಿಟ್ಟು ಓಡೋಗ್ತೀರ, ನಾವು ಆಮೇಲೆ ನಿಮ್ಮ ತಗೊಂಡು ಬಗಲಾಗ ಬಡ್ಕೊಂಡು ಬಸ್ ಸ್ಟ್ಯಾಂಡ್ ಕುಂದ್ರಬೇಕಾದೈತಂತಿನ. ಅಯ್ಯ.